ಪತ್ರಿಕಾ ವಿತರಕರಿಗೆ ಸೂರು ಕಲ್ಪಿಸಿಕೊಡುವಲ್ಲಿ ಸರ್ಕಾರ ಮುಂದಾಗಬೇಕು, ಪತ್ರಿಕಾ ವಿತರಕ ಜಮದಗ್ನಿ ಗುರಿಕಾರ್ ಹೇಳಿಕೆ. ಕುಷ್ಟಗಿ ಪಟ್ಟಣದಲ್ಲಿ ರಾಜ್ಯದಲ್ಲಿ ಮಾಧ್ಯಮ ರಂಗದ ಸಹಾಯಕ ಅಂಗವಾಗಿರುವ ಪತ್ರಿಕೆಯಲ್ಲಿ ಬಂದ ಸುದ್ದಿ ಮತ್ತು ಪೇಪರ್ ಅನ್ನ ಪ್ರತಿ ಮನೆಗಳಿಗೆ ಹಾಗೂ ಪ್ರತಿ ಸರ್ಕಾರಿ ಇಲಾಖೆ ಸೇರಿದಂತೆ ಹಲವಾರು ಕಡೆಗಳಿಗೆ ತೆರಳಿ ಪೇಪರ್ ತಲುಪಿಸುವಂತಹ ಕೆಲಸ ಮಾಡುವ ಪತ್ರಿಕಾ ವಿತರಕನಿಗೆ ಸರ್ಕಾರದ ಯಾವ ಸೌಲಭ್ಯವೂ ಇಲ್ಲ. ಆದ್ದರಿಂದ ಸ್ಥಳೀಯ ಶಾಸಕರು ಮತ್ತು ಜನಪ್ರತಿನಿಧಿಗಳು ಸೂರನ್ನ ಕಲ್ಪಿಸಿಕೊಡುವುದಲ್ಲಿ ಮುಂದಾಗಬೇಕು ಎಂದು ಪತ್ರಿಕಾ ವಿತರಕ ಜಮದಗ್ನಿ ಗುರಿಕಾರ್ ರವಿವಾರ ಹೇಳಿದ್ದಾರೆ. ಪಟ್ಟಣದ ರಾಷ್ಟ್ರೀಯ ದಾರಿಯಲ್ಲಿ ಬರುವ ಆರೋಹಿ ಶುದ್ಧ ಗಾಣದ ಎಣ್ಣೆ ಮತ್ತು ರೊಟ್ಟಿ ಕೇಂದ್ರ ಇವರು ಪತ್ರಿಕಾ ವಿತರಕರಿಗೆ ಉಚಿತವಾಗಿ ಸುಮಾರು 30 ಜರ್ಕಿ ನೀಡಿದ ಹಿನ್ನೆಲೆ ಸುದ್ದಿಗಾರರೊಂದಿಗೆ ಮಾತನಾಡಿದ, ಇಂತಹ ದಾನಿಗಳು ಪತ್ರಿಕೆ ವಿತರಕರ ಕಷ್ಟವನ್ನ ನೋಡದೆ, ವಿತರಕರ ಗೋಳುಗಳನ್ನ ಕೇಳಿದೆ. ಈಗ ಮಳೆಗಾಲ ಇರೋದ್ರಿಂದ ನಮ್ಮ ಕಷ್ಟಕ್ಕೆ ಸಹಾಯಕ್ಕೆ ಇವತ್ತು ಆರೋಹಿ ಗಾಣದ ಎಣ್ಣೆ ಮಾಲೀಕರು ನಮಗೆ ಜರ್ಕಿ ನೀಡಿದ್ದಾರೆ. ಪತ್ರಿಕೆ ವಿತರಕರಾಗಿ ನಾವುಗಳು ಮಳೆ ಮತ್ತು ಬಿಸಿಲು ಚಳಿಯನ್ನ ಲೆಕ್ಕಿಸದೆ ಪ್ರತಿ ಮನೆಗಳಿಗೆ ತೆರಳಿ ಪತ್ರಿಕೆಗಳನ್ನ ಹಂಚಿ ಈ ಸಮಾಜದ ಸೇವೆಯನ್ನ ಮಾಡಲು ಮುಂದಾಗಿದ್ದಾರೆ. ಆದರೆ ನಮಗೆ ಯಾವುದೇ ಸರ್ಕಾರದ ಸೌಲಭ್ಯಗಳು ಇಲ್ಲ. ಆದ್ದರಿಂದ ಸರ್ಕಾರ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಪತ್ರಿಕೆ ವಿತರಕರಿಗೆ ಸೂರನ್ನ ಕಲ್ಪಿಸಿಕೊಡುವುದರಲ್ಲಿ ಮುಂದಾಗಬೇಕು. ಅದೇ ರೀತಿಯಾಗಿ ಪ್ರಜಾವಾಣಿ, ವಿಜಯವಾಣಿ, ವಿಜಯ ಕರ್ನಾಟಕ ಸೇರಿದಂತೆ ರಾಜ್ಯಮಟ್ಟದ ಕನ್ನಡ ದಿನಪತ್ರಿಕೆಗಳ ಸಂಪಾದಕರು ತಾವುಗಳು ಕೊಡುವಂತಹ ಪೇಪರ್ ಕಮಿಷನ್ ನಮಗೆ ಸಾಲ್ತಾ ಇಲ್ಲ. ಪತ್ರಿಕೆ ವಿತರಕರ ಕೂಲಿ ನೀಡಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಪೇಪರ್ ಕಮಿಷನ್ ಹೆಚ್ಚಿಗೆ ಮಾಡಬೇಕೆಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಪತ್ರಿಕಾ ವಿತರಕರು ಸೇರಿದಂತೆ ಆರೋಹಿ ಗಾಣದ ಎಣ್ಣೆ ಮಾಲೀಕರು ಉಪಸ್ಥಿತರಿದ್ದರು. News bureau, Kushtagi.